ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my YouTube channel. ಎಲ್ಲರೂ ಇವತ್ತು ನಾವು ಒಡೆಯರಪಾಳ್ಯ ಟಿಬೆಟಿಯನ್ ಕ್ಯಾಂಪ್ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಇದೇ ನಾವು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇರೋದು. ತುಂಬ ಚೆನ್ನಾಗಿದೆ ನೋಡೋಕ್ಕೆ ಅಂತ ಇದ್ದರು, ಅದಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ.
ಈ ಕಡೆ ಎಲ್ಲ ಸಿಕ್ಕಾಬಟ್ಟೆ ಆಲೂಗೆಡ್ಡೆ ಬೆಳೆದಿದ್ದಾರೆ. ಚೆನ್ನಾಗಿ ಕಾಣ್ ಇವಾಗ ಟಿಬೆಟಿಯನ್ ಕ್ಯಾಂಪ್ ನೋಡೋಕೆ ಬಂದಿದ್ದೀವಿ. ಅದೇ ಇಲ್ಲಿ ನಿಂತ್ಕೊಂಡು ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿದೆ ವ್ಯೂ.
ಅದು ಒಂದೊಂದು ಇದು ಗ್ರೂಪ್, ಒಂದೊಂದು ಗ್ರೂಪ್ ಆ ಥರ ಕಟ್ಕೊಂಡಾರ.
ಯಾರು ಇಲ್ಲೆಲ್ಲ ಖಾಲಿ ಖಾಲಿ ಖಾಲಿ, ನಾವೇ ಅನಿಸುತ್ತೆ ನೋಡೋಕ್ಕೆ ಬಂದಿರೋದು. ಈಗ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ತಣ್ಣಗೆ ತುಂಬ ಚೆನ್ನಾಗಿದೆ ವೆದರು ಕೂಡ, ಬಿಸಿಲಿಲ್ಲ.